ಹಾಯ್ ಫ್ರೆಂಡ್ಸ್, ಇವಾಗ ನಾವು ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಹಾವುಗಳು ಬರೋದು ಜಾಸ್ತಿ ಇಲ್ಲಿ. ಅದಕ್ಕೆ ಒಂಚೂರು ಹುಷಾರಾಗಿರ್ಬೇಕು ಇಲ್ಲಿ. ಏನೇ ಅಂದರೂ ಅಲ್ಲೆಲ್ಲ ಹೋಗೋಕ್ಕೆ ಇಲ್ಲಿ ಅಡುಗೆನೇ ಮಾಡೋಂಗಿಲ್ಲ.
ಭಯ.
ಇಲ್ಲಿ ಹೊಗೆ ಹೋದರೆ ಇದು ಅಡುಗೆ ಇದು ಏನೋ ಎಲ್ಲ ಅಂಟ್ಕೊಬಿಡುತ್ತೆ. ಇದು ಮರ ಅದೆಲ್ಲ ಹೊಗೆ ಹೋದರೆ ಅದಕ್ಕೆ ಅಂಟ್ಕೊಬಿಡುತ್ತೆ ಅಂತ ಅಲ್ಲೂ ಮಾಡಿಸ್ತಾರೆ ಫ್ರೆಂಡ್ಸ್.
ದಾರಿ ತೋರಿಸ್ತೀವಿ.
ಇವಾಗ ದಾರಿ ತೋರಿಸುತ್ತೀವಿ ಮನೆ ಫ್ರೆಂಡ್ಸ್.
ಇದು ಅಡಿಕೆ ಅಡಿಕೆ ತೋಟ.
ನೋಡಿ ಫ್ರೆಂಡ್ಸ್, ಇದು ಅಡಿಕೆ ಗಿಡ.
ಅಡಿಕೆ ಮರ.
ನೋಡಿ ಫ್ರೆಂಡ್ಸ್, ಇದು ಅಡಿಕೆ ಮರ ಚೆನ್ನಾಗಿದೆ ನೋಡಿ. ನಮ್ಮ ಇದು
ಫಸ್ಟ್ ನಾವು ಅಡಿಕೆ ಮಾಡಿದ್ವಿ.
ನಾವು ಈಗ ಒಲೆ ತೋರಿಸ್ತೀವಿ ಬನ್ನಿ ಫ್ರೆಂಡ್ಸ್. ಎಲ್ಲೋ ಎಲ್ಲೋ ಬರೋದು ಚಿಕ್ಕದು. ನೋಡಿ ಫ್ರೆಂಡ್ಸ್, ನಮ್ಮ ಒಲೆ ಇದು.
ಕಸ ಕಡ್ಡಿ ಎಲ್ಲ ಬಿದ್ದೈತೆ, ಅದೇನಾಗಲ್ಲ, ಕ್ಲೀನ್ ಮಾಡ್ಕೊಂಡೆ ಆಯ್ತು.
ನೋಡಿ ಫ್ರೆಂಡ್ಸ್, ನಾನು ಎತ್ತಲೂಬೋದು.
ಇದು ಚಿಕ್ಕದು ನಮಗೆ, ಇದೆಲ್ಲ ನಾವೆಲ್ಲ ಚಿಕ್ಕವರಲ್ಲ,
ನೋಡಿ ಫ್ರೆಂಡ್ಸ್,
ಇದೆಲ್ಲ ನಾವು ಚಿಕ್ಕವರಲ್ಲ, ಇದೆಲ್ಲ ನಮಗೆ ಇದು ಹಂಗೆ
ಇನ್ನೊಂದು ಐತೆ ಬನ್ನಿ ಫ್ರೆಂಡ್ಸ್.
ಥರ. ನಾವೆಲ್ಲ ಚಿಕ್ಕವರು, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ದೊಡ್ಡ ಒಲೆ ತೋರಿಸ್ತೀನಿ ಬನ್ನಿ. ಇದು ನೋಡಿ, ಬ್ಲ್ಯಾಕ್ ಯಾವಾಗಲೂ ಹಿಂದೆನೇ ಇರುತ್ತೆ.
ನೋಡಿ ಫ್ರೆಂಡ್ಸ್, ಇದು ದೊಡ್ಡ ಒಲೆ. ಇದು ದೊಡ್ಡವ್ರಿಗೆ ಮಾಡ್ಕೊಳ್ಳೋಕ್ಕೆ, ನಮಗೆ ಚಿಕ್ಕ ತೋರಿಸ್ತಾರಲ್ಲ.
ಇನ್ನೊಂದು ನಮ್ಮ ಅಣ್ಣ ಮಾಡಿದ್ದ, ಅದು ಎಲ್ಲೋ ಹೊಡೆದೋಗ್ಬಿಟ್ಟೈತೇನೋ, ಇಲ್ಲ ಮಳೆ ಬಂದು ಇದಾಗಿ ಕರ್ಗೋಗ್ಬಿಟ್ಟೈತೇನೋ, ನೋಡೋಣ, ಹುಡ್ಕೋಣ.
ನೋಡೋಣ ಬನ್ನಿ ಫ್ರೆಂಡ್ಸ್.
ಹಿಂಗೇ ಹೋಯ್ತಿದೆ, ಬಿರಿ ತೋಟನೇ ಸಿಗಲ್ದು, ಕಾಡು ಅಂತ ಹೇಳ್ಕೊಬೋದು.
ಬೇರೆ ತೋಟ,
ಇದು ಹಿಂಗೆ ಸ್ಟ್ರೈಟ್ ಹೋಗ್ದೇನೆ, ಅಲ್ಲಿ ಸ್ಟ್ರೈಟ್ ಹೋಗ್ಬೇಕು, ಅದು ಅದೇ ತೋಟ, ಕಾಡು.
ಮಾವಿನಕಾಯಿ
ಇದು ಪಪ್ಪಾಯಿ ಏನೋ ಅಂತಾರೆ, ಪಪ್ಪಾಯಿ.
ಪಪಾಯ, ಸೇಬೆಕಾಯಿ, ಅಡಿಕೆ ಮರ.
ಇದು ಅಡಿಕೆ ಮರ.
ಇದೆಲ್ಲ ಅಡಿಕೆ ಮರ ಫ್ರೆಂಡ್ಸ್.
ಇವನು ಯಾವಾಗಲೂ ಬೀಳ್ತಾನೆ ಇರ್ತಾನೆ. ಈಗ ಜಸ್ಟ್ ಬೀಳ್ತಿದ್ದ. ಇದು ಏನೋ ಸೊಪ್ಪು ಮರ ನೋಡಿ, ಇದೇನು ಸೊಪ್ಪು ಅಂತ ಕಮೆಂಟಲ್ಲಿ ಹೇಳಿ. ಇದು ಅಷ್ಟೇ ಸಾಕು, ಒಬ್ರೊಬ್ರೇ ಹೋಗ್ಬಾರ್ದು. ಬಾಳೆ ಮರ ನೋಡಿ, ಬಾಳೆ ಮರ. ಇದು ನಮ್ಮಿಂದನೇ ಇರುತ್ತೆ ಇದು ಯಾವಾಗಲೂ.
ನಮ್ಮಿಂದನೇ ಇರುತ್ತೆ
ಬಾಡಿ ಗಾಡಿ ಇದಲ್ಲ ನಮಗೆ. ತನ ಎಲ್ಲೋ
ನೋಡಿ ಫ್ರೆಂಡ್ಸ್. ಇವಾಗ
ನೋಡಿ ಫ್ರೆಂಡ್ಸ್, ಆಗಾಗ ಚುಚ್ಕೊತಾನೆ ಇರ್ತಾನೆ.
ಈಗಲೇ ಈಗೊಂದು 10 ನಿಮಿಷ ಆಮೇಲೆ ಅಡುಗೆ ಮಾಡೋದು ತೋರಿಸ್ತೀವಿ.
ಫ್ರೆಂಡ್ಸ್, ಇವಾಗ ನೋಡಿ ಫ್ರೆಂಡ್ಸ್, ನೇಚರ್ ನೋಡಿ, ನೇಚರ್ ನೋಡಿ, ಹತ್ರನೇ ಐತೆ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ 5 4 ಗಂಟೆ ಆಯಿತು.
ನೋಡಿ ಫ್ರೆಂಡ್ಸ್.
ಬೆಳಗ್ಗೆ 4 ಗಂಟೆ ಅಲ್ಲ, ಸಾರಿ ಸಾರಿ, ಈಗ 7:30 ಆಗೈತೆ. ಅದಕ್ಕೆ ಎಷ್ಟು ಕಣ್ಣಿಗೆ ಹೊಡಿತೈತೆ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಆಯ್ತು. ಬಾಯ್ ಬಾಯ್.
ಈಗ ಅಡುಗೆ ಮಾಡೋದೆಲ್ಲ ತೋರಿಸ್ತೀವಿ, ನೋಡ್ತೀರಿ.
ಬಾಯ್ ಬಾಯ್.